ಹಲೋ ಫ್ರೆಂಡ್ಸ್, ಹಾಯ್, ನಾನು ನಮ್ಮ ವಿಜಯಲಕ್ಷ್ಮಿ. ನಿಮ್ಮ ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನಾನು ತುಂಬ ಸ್ಪೆಷಲ್ ಆಗಿರೋ, ತುಂಬ ಸ್ಪೆಷಲ್ ಏನಲ್ಲ, ಆದರೆ ಎಲ್ಲರಿಗೂ ಇಷ್ಟ ಆಗೋ ಸ್ನ್ಯಾಕ್ಸ್, ಬ್ರೇಕ್ಫಾಸ್ಟ್ ಎರಡೂ ಒಟ್ಟಿಗೆ ಆಗುತ್ತೆ ಇದು. ಅದನ್ನು ಮಾಡ್ತಾ ಇದ್ದೀವಿ. ಏನಪ್ಪ ಅಂದ್ಕೊಂಡಿದ್ದೀರಾ? ಮುಂಬೈ ಸ್ಪೆಷಲ್ ಪಾವ್ ಭಾಜಿ ಮಸಾಲ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಕಮ್ಮಿ ಆಲೂಗಡ್ಡೆ ಹಾಕಿ, ಒಂದೇ ಒಂದು ಆಲೂಗಡ್ಡೆ ಹಾಕ್ತೀನಿ ನಾನು, ಜಾಸ್ತಿ ಹಾಕಲ್ಲ. ಆಲ್ಮೋಸ್ಟ್ ಎಲ್ಲ ಕಡೆ ನೋಡಿ ನೀವು, ಎಲ್ಲ ಬೇರೆಯವ್ರು ಮಾಡಿದಾಗೆಲ್ಲ ನೋಡಿ ಆಲೂಗಡ್ಡೆ ತುಂಬ ಹಾಕ್ತಾರೆ. ನಾನು ಒಂದೇ ಅಂದ್ರೆ ಒಂದೇ ಆಲೂಗಡ್ಡೆ ಹಾಕ್ತೀನಿ ನೋಡಿ. ಎಲ್ಲ ಬೇರೆ ತರಕಾರಿನೂ ಹಾಕ್ತೀನಿ ಅದ್ರ ಜೊತೆಗೆ. ಇವಾಗ ಗೋಬಿ ಹಾಕ್ತಾ ಇದ್ದೀನಿ. ಅದು ಸ್ವಲ್ಪ ಸ್ವಲ್ಪನೇ, ಯಾಕಂದರೆ ಇದು ಮಿಕ್ಸ್ ತರಕಾರಿ ಮಿಕ್ಸ್ ಆಗುತ್ತಲ್ವ, ತುಂಬ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಒಂದು ಚಿಕ್ಕ ಬಟ್ಲಲ್ಲಿ ಒಂದೊಂದು ಬಟ್ಲು ದಪ್ಪ ದಪ್ಪನೇ ಕಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ, ಸಣ್ಣದಾಗಿ ಕಟ್ ಮಾಡ್ಕೋಬೇಕನ್ನೋದೇನಿಲ್ಲ. ಬೀನ್ಸ್ ಹಾಕೊಂಡೆ, ಕ್ಯಾರೆಟು, ಆಮೇಲೆ capsicum, gobi, beans, carrot, capsicum ನಾಲ್ಕು ಹಾಕಿದ್ದೀನಿ. ಇದು ಕ್ಯಾಬೇಜು, ಕ್ಯಾಬೇಜ್ ನಾನು ಸ್ವಲ್ಪನೇ ಹಾಕಿದ್ದೀನಿ, ತುಂಬ ಗ್ಯಾಸ್ಟ್ರಿಕ್ ಆಗುತ್ತಲ್ವ, ಅದಕ್ಕೋಸ್ಕರ ನೋಡಿ ಇಷ್ಟೇ, ಇದೊಂದೇ ಆಲೂಗಡ್ಡೆ ಹಾಕೋದು ನಾನು. ಕಮ್ಮಿ ಅಂದರೂ ಮೂರಿಂದ ಎರಡು ಮೂರಾದರೂ ಹಾಕ್ತಾರೆ ಆಲೂಗಡ್ಡೆನ. ನೋಡಿ ಅಷ್ಟೇ, ಇಷ್ಟೇ ಹಾಕ್ತಾ ಇರೋದು. ಅದು ಎಲ್ಲಾನು ದಪ್ಪ ದಪ್ಪಗೆ ಕಟ್ ಮಾಡ್ಕೊಳ್ಳಿ. ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು ಬಟಾಣಿ, ಹಸಿ ಬಟಾಣಿ ದಪ್ಪ ದಪ್ಪಗೆ ಕಟ್ ಮಾಡ್ಕೊಂಡೆ ಹಾಕಿ ಎಲ್ಲಾನು. ಟೊಮೆಟೊ ಮಾತ್ರ ಒಂದು ಮೂರಿಂದ ನಾಲ್ಕು ಟೊಮೆಟೊ ಹಾಕ್ತಾ ಇದ್ದೀನಿ ನಾನು. ಅದಕ್ಕೆ ಟೊಮೆಟೊ ಇದ್ರೇ ಟೇಸ್ಟ್ ಜಾಸ್ತಿ ಬರೋದು. ಆಲೂಗಡ್ಡೆ ಗ್ಯಾಸ್ಟ್ರಿಕ್ ಜಾಸ್ತಿ, ಹಿಂಗಾಗಿ ಕಮ್ಮಿ ಹಾಕ್ತಾ ಇದ್ದೀನಿ. ಚೂರೇ ಚೂರು ಉಪ್ಪು, ತುಂಬ ಜಾಸ್ತಿ ಏನು ಬೇಡ, ಆಮೇಲೆ ಮಸಾಲೆಗೂ ಹಾಕ್ಕೊಳ್ಳೋಣ. ಆಮೇಲೆ ಒಂದು ಟೀ ಸ್ಪೂನು ಚಿಲ್ಲಿ ಪೌಡ್ರ್, ಖಾರದ್ದೇ, ಕಾಶ್ಮೀರಿ ಚಿಲ್ಲಿ ಅಲ್ಲ, ಕಾಶ್ಮೀರಿ ಚಿಲ್ಲಿ ಅಲ್ಲ. ಆಮೇಲೆ ಒಂದೇ ಒಂದು ಚಿಟಿಕೆ ಅರಿಶಿನ, ಜಾಸ್ತಿ ಬೇಡ. ಇದು ಅರಿಶಿನ ಅಂದರೆ ರೆಡ್ಗೆ ಬರಬೇಕಲ್ವ ಕಲರು, ಅರಿಶಿನ ಹಾಕಿದ್ರೆ ಚೆನ್ನಾಗಿರಂಗಿಲ್ಲ. ತುಂಬ ಕಮ್ಮಿ ನೀರು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಏನು ಬೇಡ, ಸ್ವಲ್ಪನೇ ಸ್ವಲ್ಪ. ತುಂಬ ನೀರು ನೀರು ಆಗೋಗ್ಬಿಟ್ರೆ ಚೆನ್ನಾಗಿರಲ್ಲ ಇದು. ಆ ಬೇಯಕ್ಕೆ ಮಾತ್ರ, ತರಕಾರಿ ಬೇಯಕ್ಕೆ ಮಾತ್ರ. ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಮೂರು ವಿಸಿಲ್ ತೊಗೊಳ್ಳಿ. ಹೈ ಫ್ಲೇಮಲ್ಲಾದರೂ ಇಕ್ಕಿ, ಮೀಡಿಯಮಲ್ಲಾದರೂ ಇಕ್ಕಿ, ಅದರದ್ದೇನು ಕಂಡೀಷನ್ಸ್ ಇಲ್ಲ. ನೋಡಿ ಇವಾಗ ನಾನು ಮೂರು ವಿಸಿಲ್ ಕೂಸ್ಕೊಂಡು ಪ್ರೆಷರ್ ಓಪನ್ ಆದಮೇಲೆ, ಕೂಲ್ ಆದಮೇಲೆ ತೆಗ್ದಿದ್ದೀನಿ. ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಎಲ್ಲ. ಇದನ್ನ ಇವಾಗ ಸ್ಮ್ಯಾಶ್ ಮಾಡ್ಕೊಂಬಿಡೋಣ. ಇನ್ನೊಂದೇನಂದ್ರೆ, ಕೆಲವೊಬ್ರು ಬ್ಲೆಂಡರ್ ತೊಗೊಂಡು ಬ್ಲೆಂಡ್ ಮಾಡಿಬಿಡ್ತಾರೆ, ಅಷ್ಟು ಸ್ಮ್ಯಾಶ್ ಆಗಬಾರ್ದು. ತರಕಾರಿ ಒಂದು ಚಿಕ್ಕ ಚಿಕ್ಕ ಪೀಸು ಬಾಯಿಗೆ ಸಿಗಬೇಕು, ಅಂದ್ರೇನೆ ಚೆನ್ನಾಗಿ ಬರುತ್ತೆ ಟೇಸ್ಟು. ನೀವು ಇವ ಈ ಥರ ಯಾವತ್ತೂ ಮಾಡ್ಕೊಂಡಿಲ್ಲ ಅಂದ್ರೆ ಒಂದ್ಸತಿ ಮಾಡ್ಕೊಂಡು ತಿಂದು ನೋಡಿ. ನೋಡಿ ಈ ಥರ ಕಾಣ್ತಾ ಇದೆ ನಮಗೆ ತರಕಾರಿ ಪೀಸಸ್, ಅದರಲ್ಲಿ ಪೂರ್ತಿ ಸ್ಮ್ಯಾಶ್ ಆಗಿಲ್ಲ. ಈ ಥರ ಇದ್ರೇನೆ ಚಂದ, ತಿನ್ನೋಕೆ ಟೇಸ್ಟ್ ಬರುತ್ತೆ. ಬನ್ನಿ ಇವಾಗ ಮಸಾಲೆ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ, ಒಂದು ಎರಡು ಟೀ ಸ್ಪೂನ್ ಅಷ್ಟೇ. ಆಮೇಲೆ ನಾವು ಒಗ್ಗರಣೆ ಹಾಕ್ಬೇಕು ಇನ್ನೊಂದ್ಸತಿ, ಅದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿರೋ ಆನಿಯನ್ ಒಂದು, ಸ್ವಲ್ಪ ದೊಡ್ಡದು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು. ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರಲ್ಲ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ರೆಡ್ ಬ್ರೌನ್ ಆಗಬೇಕು. ಆ ಥರ ಆದರೆ ಸ್ವಲ್ಪ ರೆಡ್ ಆದಮೇಲೆ ನೀವು ಇದಕ್ಕೆ ನೀವು ಚಿಲ್ಲಿ, ನಾನು ಚಿಲ್ಲಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಅಂದರೆ ಸ್ವಲ್ಪ ನುಣ್ಣಗಿಲ್ಲ ಇದು, ಸ್ವಲ್ಪ ದರದರವಾಗಿರದೆ ದಪ್ಪ ದಪ್ಪ ಮಿಕ್ಸಿಗೆ ಹಾಕೊಂಡಿರೋದು ಪೇಸ್ಟು. ನೀವು ಕಟ್ ಮಾಡಿ ಹಾಕ್ಕೋಬೋದು ಒಂದು ಎರಡರಿಂದ ಮೂರು ಚಿಲ್ಲಿ ಖಾರ ತಕ್ಕನಂಗೆ. ಆಮೇಲೆ ಇದ್ರ ಜೊತೆಗೇನೆ ನಾನು ಧನಿಯಾ ಪುಡಿ, ಮಸಾಲೆನೇ ಇವಾಗಲೇ ಹಾಕೊಂಡ್ಬಿಡ್ತೀನಿ ನಾನು, ಅಂದರೆ ಡ್ರೈ ಮಸಾಲೆ. ಧನಿಯಾ ಪುಡಿ ಹಾಕ್ತಾ ಇದ್ದೀನಿ ಎರಡು ಟೀ ಸ್ಪೂನು, ಬೇಕೇ ಬೇಕು ಇದಕ್ಕೆ ಧನಿಯಾ ಪುಡಿ ಅಷ್ಟು. ಗರಂ ಮಸಾಲಾನ ತುಂಬ ಅಂದರೆ ತುಂಬ ಕಮ್ಮಿ ಹಾಕ್ತಾ ಇದ್ದೀನಿ, ಅರ್ಧ ಟೀ ಸ್ಪೂನ್. ಆಮೇಲೆ ಇದು ಚಿಲ್ಲಿ ಪೌಡರ್, ಇದು ಖಾರದ್ದೇ, ಕಾಶ್ಮೀರಿ ಅಲ್ಲ, ಕಾಶ್ಮೀರಿ ಆಮೇಲೆ ಹಾಕೊಳ್ಳೋಣ, ಇದು ಖಾರದ್ದೇ. ಇದನ್ನ ಸ್ವಲ್ಪ ರೋಸ್ಟ್ ಮಾಡ್ಕೊಂಬಿಡಿ. ಇವಾಗಲೇ ಹಾಕ್ಕೊಂಡ್ರೆ ಮಸಾಲೆ ಹಸಿ ವಾಸನೆ ಇರಲ್ಲ, ರೋಸ್ಟ್ ಚೆನ್ನಾಗಿ ಆಗುತ್ತೆ. ಅದಕ್ಕೋಸ್ಕರ ನಾನು ಇವಾಗಲೇ ಹಾಕೋತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗಲಿ. ಹೋದಾದ್ಮೇಲೆ ನಾವು ಸ್ಮ್ಯಾಶ್ ಮಾಡಿಟ್ಕೊಂಡಿರೋ ಮಸಾಲೆ ವೆಜಿಟೇಬಲ್ದು ಸ್ಮ್ಯಾಶ್ ಮಾಡಿದ್ವಲ್ಲ, ಕುಕ್ ಮಾಡಿ ಅದು ನೋಡಿ ಈ ಥರ ಹಾಕ್ತಾ ಇದ್ದೀನಿ. ಅದನ್ನ ಮಿಕ್ಸ್ ಮಾಡ್ಕೊಂಬಿಡಿ ಚೆನ್ನಾಗಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ನನ್ನ ಪ್ರೊಫೆಷ್ನಲ್ಲೇ ನಾನು ಕುಕ್ಕಿಂಗ್ ಮಾಡ್ತೀನಿ ಅಪಾರ್ಟ್ಮೆಂಟ್ಗಳಲ್ಲಿ. ನಾನು ಅಲ್ಲಿ ತುಂಬ ಫೇವ್ರೆಟ್ ಡಿಶ್ ಅಂದರೆ ಇದೆ. ನಾನು ಕೆಲಸ ಮಾಡೋರ ಮನೇಲಿ ಎಲ್ಲರಿಗೂ ತುಂಬ ಫೇವ್ರೆಟ್ ಇದು. ಯಾಕಂದರೆ ಆಲೂಗಡ್ಡೆ ತುಂಬ ಕಮ್ಮಿ ಹಾಕ್ತೀನಿ, ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಆಮ್ಚೂರು ಹಾಕ್ತಾ ಇದ್ದೀನಿ, ಒಂದು ಎರಡು ಟೀ ಸ್ಪೂನು. ಆಮ್ಚೂರು ಯಾಕೆ ಹಾಕ್ತಾ ಇದ್ದೀನಿ ಅಂದರೆ ಕಟ್ ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಫ್ಲೇವರು, ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ಇವಾಗ ಪಾವ್ ಭಾಜಿ ಮಸಾಲ ಹಾಕ್ತಾ ಇದ್ದೀನಿ, ಅದೊಂದು ಮೂರಿಂದ ನಾಲ್ಕು ಟೀ ಸ್ಪೂನ್ ಬೇಕು. ಯಾಕಂದರೆ ಕ್ವಾಂಟಿಟಿ ಮೇಲೆ ಇರುತ್ತೆ, ನೀವು ಯಾವ ಅಳತೆಗೆ ಮಾಡ್ಕೊಂಡಿರೋ ಅದ್ರ ಮೇಲೆ. ಇವಾಗ ಕಾಶ್ಮೀರಿ ಚಿಲ್ಲಿ ಹಾಕ್ತಾ ಇದ್ದೀನಿ ಎರಡು ಟೀ ಸ್ಪೂನು, ಜಾಸ್ತಿ ಏನು ಬೇಡ, ತುಂಬ ಕಲರ್ ಆಗಿರುತ್ತಲ್ವ, ಎರಡು ಟೀ ಸ್ಪೂನ್ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು, ಯಾಕಂದರೆ ಆವಾಗಲೇ ಫಸ್ಟಿಗೆ ಉಪ್ಪು ಹಾಕೊಂಡಿದ್ರಿ ನೀವು ತರಕಾರಿ ಬೇಯಿಸುವಾಗ, ಇವಾಗ ನೋಡಿಬಿಟ್ಟು ಹಾಕೋಬೇಕು, ಯಾಕಂದರೆ ಉಪ್ಪು ತುಂಬ ಜಾಸ್ತಿ ಆಗೋದ್ರೆ ತಿನ್ನೋಕ್ಕಾಗಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಅದೇ ನಾನು ಆವಾಗಲೇ ಹೇಳ್ತಾ ಇದ್ದೆ, ನಮ್ಮ ನಾನು ಕೆಲಸ ಮಾಡೋ ಮನೆಗಳಲ್ಲೆಲ್ಲ ಇದು ತುಂಬ ಫೇವ್ರೇಟು ಎಲ್ಲರಿಗೂ. ಯಾರಾದರೂ ಗೆಸ್ಟ್ ಬಂದರೆ ಫಸ್ಟ್ ನನಗೆ ಮಾಡೋಕ್ಕೆ ಹೇಳೋದೇ ಇದನ್ನು, ಪಾವ್ ಭಾಜಿ ಮಸಾಲ ಮಾಡೋಕ್ಕೆ ಹೇಳೋದು. ನೋಡಿ ಕಸೂರಿ ಮೇಥಿ ಒಂದೆರಡು ಟೀ ಸ್ಪೂನಷ್ಟು ಪುಡಿ ಮಾಡಾದರೂ ಹಾಕ್ಕೊಳ್ಳಿ, ಹಾಗೇನಾದರೂ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ ಇದರಿಂದ, ಘಮನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ಎಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ ಅಂದರೆ ಇದು ಅಷ್ಟು ಚೆನ್ನಾಗಿ ಬರುತ್ತೆ ಕಸೂರಿ ಮೆಂತಿ ಹಾಕೋದ್ರಿಂದ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸೈಡಲ್ಲಿಡಿ. ಆಮೇಲೆ ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಬೆಣ್ಣೆ, ಇದಕ್ಕೆ ಬೆಣ್ಣೆ ಬೇಕೇ ಬೇಕು, ಬೆಣ್ಣೆ ಇಲ್ಲದೆ ಪಾವ್ ಭಾಜಿ ಟೇಸ್ಟ್ ಬರೋದೇ ಇಲ್ಲ. ಒಂದು ಎರಡು ಟೀ ಸ್ಪೂನಷ್ಟು ಬೆಣ್ಣೆ, ಅದನ್ನು ಚೆನ್ನಾಗಿ ಬಿಸಿ ಆದಮೇಲೆ ಇದು ನೋಡಿ ತುಂಬ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡ್ರು ಬೆಳ್ಳುಳ್ಳಿ, ಕಮ್ಮಿ ಅಂದರೂ ಒಂದು ಹೆಚ್ಚಿದ ಮೇಲೆ ಅದೊಂದು ಎರಡು ಟೀ ಸ್ಪೂನ್ ಆಗಬೇಕು, ಸಣ್ಣಗೆ ಹೆಚ್ಚಿದ ಮೇಲೆ ಎರಡು ಟೀ ಸ್ಪೂನ್ ಆಗಬೇಕು, ಅಷ್ಟು ಬೆಳ್ಳುಳ್ಳಿ ಬೇಕು ಅಂದ್ರೇ ಅದು ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಬೆಳ್ಳುಳ್ಳಿ ಅಂತ ಹೇಳ್ಬೋದು ಪಾವ್ ಭಾಜಿಗೆ. ನೋಡಿ ಈ ಥರ ಕಲರ್ ಚೇಂಜ್ ಆಗಬೇಕು, ಅದ್ರ ಬೆಳ್ಳುಳ್ಳಿದ ರಸ ಫುಲ್ಲು ಬಟರಲ್ಲಿ ಬಿಟ್ಕೋಬೇಕು ಆ ಥರ. ಅದರಲ್ಲಿ ಒಂದು ಚೂರೇ ಚೂರು, ಒಂದು ಸ್ವಲ್ಪ ಹಾಫ್ ಟೀ ಸ್ಪೂನ್ ಅಂದರೂ ಓಕೆ, ಅಷ್ಟು ಕಾಶ್ಮೀರಿ ಚಿಲ್ಲಿ ಹಾಕ್ಕೊಳ್ಳಿ ಕಲರ್ಗೋಸ್ಕರ.
ಅದಕ್ಕೋಸ್ಕರನೇ ಆವಾಗಲೇ ಹಾಕಿದ್ದೀವಿ. ಇನ್ನೂ ಕಲರ್ ಚೆನ್ನಾಗಿ ಕೊಡುತ್ತೆ ಅದು ಮೇಲ್ಗಡೆ ಹಾಕೋದ್ರಿಂದ. ಅದರಿಂದ ನಾನು ಮೇಲೆ ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ಇವಾಗ ಇದು ಎಲ್ಲ ಬೆಂದಾಗಿದೆ ಮಸಾಲೆ, ಅದಕ್ಕೆ ಒಗ್ಗರಣೆ ಹಾಕೊಂಡ್ಬಿಡೋಣ. ಬೆಳ್ಳುಳ್ಳಿ, ಕಾಶ್ಮೀರ್ ಚಿಲ್ಲಿ ಪೌಡ್ರು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ಘಮ ಸೂಪರಾಗಿ ಬರುತ್ತೆ. ಬೆಳ್ಳುಳ್ಳಿ ತುಪ್ಪದ ಜೊತೆಗೆ ಬೆಣ್ಣೆ ಜೊತೆಗೆ ಬ ಫ್ರೈ ಆದರೆ ಹೆಂಗಿರುತ್ತೆ ಹೇಳಿ ಅಲ್ವಾ? ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕಲರ್ ಮಾತ್ರ ಎ ಒನ್ ಆಗಿದೆ, ಸೂಪರಾಗಿ ಬರುತ್ತೆ. ನಿಜವಾಗ್ಲೂ ತುಂಬ ಜನಕ್ಕೆ ನಾನು ಇದನ್ನು ಮಾಡಿಕೊಟ್ಟಿದ್ದೀನಿ, ಎಲ್ಲರ ಕಡೆಯಿಂದ ತುಂಬ ಚೆನ್ನಾಗೇ ಒಳ್ಳೆ ರೆಸ್ಪಾನ್ಸೇ ಬಂದಿದೆ. ಎಲ್ಲ ಮನೇಲೂ ಮಾಡಿಕೊಟ್ಟಿದ್ದೀನಿ ನನ್ನ ಕೆಲಸದ ಮನೇಲಿ. ನನ್ನ ನನ್ನ ಕೆಲಸನೇ ಇದು. ಲಾಸ್ಟ್ ಫಿನಿಟಿಂಗ್ ಫಿನಿಶಿಂಗ್ ಟಚ್ ಅಂತಲೂ ಹೇಳ್ಬೋದು. ನೋಡಿ ಕೊತ್ತಂಬರಿ ಸೊಪ್ಪು ಅದಿಲ್ಲದೆ ಇದ್ದರೆ ನಡೆಯಲ್ಲ. ಇದನ್ನು ಪಾವ್ ಭಾಜಿ ರೆಡಿ ಮಾಡಿಕೊಂಡು ಸಂಡೇ ಮನೇಲಿರ್ತಾರೆ ಎಲ್ಲ ಮಕ್ಕಳು ಅದೆಲ್ಲ. ನೀವು ಇದನ್ನು ಸ್ಟೋರು ಮಾಡಿಟ್ಕೋಬೋದು, ಏನೂ ತೊಂದರೆ ಇಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್ ವಿಡಿಯೋನ ಹೇಗಿತ್ತು ಅಂತ. ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. Okay, bye, thank you.